ಭಾರತದ ನಗರ ಪರಿವರ್ತನೆಯ ಹಾದಿಯಲ್ಲಿ ಒಂದು ದಿಟ್ಟ ದೃಷ್ಟಿಕೋನವಿದೆ. ಅದುವೇ ನಗರ ಜೀವನದ ಭವಿಷ್ಯವನ್ನು ಮರು ವ್ಯಾಖ್ಯಾನಿಸುವ ಸ್ಮಾರ್ಟ್ ಆದ ಸುಸ್ಥಿರ ನಗರಗಳನ್ನು ರಚಿಸುವ ದೃಷ್ಟಿಕೋನ. ಸ್ಮಾರ್ಟ್ ಸಿಟೀಸ್ ಮಿಷನ್ ಎಂದು ಕರೆಯಲ್ಪಡುವ ಈ ದೃಷ್ಟಿಕೋನವು ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತೀಯ ನಗರಗಳ ರಚನೆಯನ್ನು ಮರುರೂಪಿಸುತ್ತಿರುವ ಒಂದು ಉಪಕ್ರಮವಾಗಿದೆ. ಸ್ಮಾರ್ಟ್ ಸಿಟೀಸ್ ಮಿಷನ್ ನಮ್ಮ ನಗರಗಳನ್ನು ಹೊಸ ಭಾರತದ ಸವಾಲುಗಳನ್ನು ಎದುರಿಸಲು ಮತ್ತು ವಿಶ್ವ ದರ್ಜೆಯ ನಗರ ಕೇಂದ್ರಗಳನ್ನು ಸ್ಥಾಪಿಸಲು ಸಿದ್ಧಪಡಿಸುವ ಗುರಿಯನ್ನು ಹೊಂದಿದೆ. ಪ್ರಾರಂಭವಾದಾಗಿನಿಂದ ಈ ಮಿಷನ್ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಹೊತ್ತಿಗೆ ನೂರು ನಗರಗಳು ಏಳು ಸಾವಿರಕ್ಕೂ ಹೆಚ್ಚು ಯೋಜನೆಗಳನ್ನು ಪೂರ್ಣಗೊಳಿಸಿವೆ. ಅಂದರೆ ಯೋಜಿತ ಅಭಿವೃದ್ಧಿಯ ತೊಂಬತ್ತು ಶೇಕಡಾದಷ್ಟು ಪೂರ್ಣಗೊಂಡಂತಾಗಿದೆ. ಈ ಮಿಷನ್ ನಗರಗಳ ವಾಸಯೋಗ್ಯತೆಯನ್ನು ಹೆಚ್ಚಿಸುವುದು, ಆರ್ಥಿಕ ಅವಕಾಶಗಳನ್ನು ಹೆಚ್ಚಿಸುವುದು ಮತ್ತು ದಕ್ಷ ಸೇವೆಗಳು, ದೃಢವಾದ ಮೂಲಸೌಕರ್ಯ ಮತ್ತು ಸ್ವಚ್ಛ ಪರಿಸರವನ್ನು ನೀಡುವ ಮೂಲಕ ಸುಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಸ್ಮಾರ್ಟ್ ಸಿಟೀಸ್ ಮಿಷನ್ನ ಮಹತ್ವದ ಅಂಶವೆಂದರೆ ಹನ್ನೆರಡು ಗ್ರೀನ್ಫೀಲ್ಡ್ ಕೈಗಾರಿಕಾ ಸ್ಮಾರ್ಟ್ ಸಿಟಿಗಳ ಅಭಿವೃದ್ಧಿ. ಇವು ಆರ್ಥಿಕ ಶಕ್ತಿ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸಲು ತಳಮಟ್ಟದಿಂದಲೇ ವಿನ್ಯಾಸಗೊಳಿಸಲಾದ ಹೊಸ ನಗರ ಕೇಂದ್ರಗಳು. ಈ ನಗರಗಳ ತಾಂತ್ರಿಕ ಬೆನ್ನೆಲುಬು ಅವುಗಳ ಇಂಟಿಗ್ರೇಟೆಡ್ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ಗಳಲ್ಲಿ ಇದೆ. ಇವು ಎಲ್ಲಾ ನೂರು ಸ್ಮಾರ್ಟ್ ಸಿಟಿಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಈ ಕೇಂದ್ರಗಳು ನಗರದ ಮೆದುಳಿನಂತೆ ಕಾರ್ಯನಿರ್ವಹಿಸುತ್ತವೆ. ನೀರು ಸರಬರಾಜು, ಘನತ್ಯಾಜ್ಯ ನಿರ್ವಹಣೆ, ಸಾರಿಗೆ ಮತ್ತು ಸಾರ್ವಜನಿಕ ಸುರಕ್ಷತೆಯಂತಹ ಅಗತ್ಯ ಸೇವೆಗಳನ್ನು ಮೇಲ್ವಿಚಾರಣೆ ಮಾಡುತ್ತವೆ ಮತ್ತು ನಿರ್ವಹಿಸುತ್ತವೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಸಮಯದಲ್ಲಿ ಐಸಿಸಿಸಿಗಳನ್ನು ತುರ್ತು ವಾರ್ ರೂಮ್ಗಳಾಗಿ ಪರಿವರ್ತಿಸಲಾಗಿತ್ತು. ಆ ಮೂಲಕ ಅನಿರೀಕ್ಷಿತ ಸವಾಲುಗಳನ್ನು ಎದುರಿಸುವಲ್ಲಿ ಅವುಗಳ ಬಹುಮುಖತೆಯನ್ನು ಪ್ರದರ್ಶಿಸಲಾಯಿತು. ಎಂಬತ್ಮೂರು ಸಾವಿರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳು, ಹತ್ತು ಸಾವಿರದ ಎಂಬತ್ನಾಲ್ಕು ಎಮರ್ಜೆನ್ಸಿ ಕಾಲ್ ಬಾಕ್ಸ್ಗಳು, ಮೂರು ಸಾವಿರ ಪಬ್ಲಿಕ್ ಅಡ್ರೆಸ್ ಸಿಸ್ಟಂಗಳು ಮತ್ತು ಕೆಂಪು ದೀಪ ಉಲ್ಲಂಘನೆ ಮತ್ತು ಸ್ವಯಂಚಾಲಿತ ನಂಬರ್ ಪ್ಲೇಟ್ ಗುರುತಿಸುವಿಕೆಗಾಗಿ ಸಂಚಾರ ಜಾರಿ ವ್ಯವಸ್ಥೆಗಳ ಸ್ಥಾಪನೆಯ ಮೂಲಕ ಸಾರ್ವಜನಿಕ ಸುರಕ್ಷತೆ ಗಮನಾರ್ಹವಾಗಿ ಸುಧಾರಿಸಿದೆ. ಸ್ಮಾರ್ಟ್ ಮೂಲಸೌಕರ್ಯವು ತಂತ್ರಜ್ಞಾನವನ್ನು ಮೀರಿ ನೀರು ಸರಬರಾಜು, ತ್ಯಾಜ್ಯ ನಿರ್ವಹಣೆ, ವಸತಿ ಮತ್ತು ಸಾರ್ವಜನಿಕ ಸ್ಥಳಗಳು ಸೇರಿದಂತೆ ನಗರ ಜೀವನದ ಅಗತ್ಯಗಳಿಗೆ ವಿಸ್ತರಿಸುತ್ತದೆ. ಒಂಬತ್ತು ಸಾವಿರದ ಒಂಬೈನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ನೀರಿನ ಪೈಪ್ಲೈನ್ಗಳನ್ನು ಸುಧಾರಿತ ಮೇಲ್ವಿಚಾರಣಾ ನಿಯಂತ್ರಣ ಮತ್ತು ದತ್ತಾಂಶ ಸ್ವಾಧೀನ ವ್ಯವಸ್ಥೆಗಳನ್ನು ಬಳಸಿಕೊಂಡು ಮೇಲ್ವಿಚಾರಣೆ ಮಾಡಲಾಗುತ್ತದೆ. ಹಾಗೆಯೇ ಘನತ್ಯಾಜ್ಯವನ್ನು ಐವತ್ತಕ್ಕೂ ಹೆಚ್ಚು ನಗರಗಳಲ್ಲಿ ಆರ್ಎಫ್ಐಡಿ ಸಕ್ರಿಯಗೊಳಿಸಿದ ವಾಹನಗಳೊಂದಿಗೆ ನಿರ್ವಹಿಸಲಾಗುತ್ತದೆ. ಈ ಮಿಷನ್ನ ಪ್ರಭಾವವು ಮೂಲಸೌಕರ್ಯಕ್ಕೆ ಮಾತ್ರವಲ್ಲದೆ ನಾಗರಿಕರ ಯೋಗಕ್ಷೇಮಕ್ಕೂ ವಿಸ್ತರಿಸಿದೆ. ನಲವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹೊಸ ವಸತಿ ಘಟಕಗಳು, ಒಂದು ಸಾವಿರದ ಮುನ್ನೂರು ಉದ್ಯಾನವನಗಳು, ಏಳು ಸಾವಿರದ ಆರುನೂರ ಐವತ್ನಾಲ್ಕು ಸ್ಮಾರ್ಟ್ ತರಗತಿ ಕೊಠಡಿಗಳು ಮತ್ತು ನೂರ ಎಪ್ಪತ್ತೆರಡು ಇ ಆರೋಗ್ಯ ಕೇಂದ್ರಗಳ ಅಭಿವೃದ್ಧಿಯೊಂದಿಗೆ ಜೀವನದ ಗುಣಮಟ್ಟದಲ್ಲಿ ಗಮನಾರ್ಹ ಸುಧಾರಣೆಗೆ ಕಾರಣವಾಗುತ್ತಿದೆ. ಸ್ಮಾರ್ಟ್ ಸಿಟಿ ಮಿಷನ್ ಇಪ್ಪತ್ತೊಂದು ಇನ್ಕ್ಯುಬೇಷನ್ ಕೇಂದ್ರಗಳು, ಐವತ್ತಾರು ಮಾರುಕಟ್ಟೆ ಪುನರಾಭಿವೃದ್ಧಿ ಯೋಜನೆಗಳು ಮತ್ತು ಒಂಬತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮೌಲ್ಯದ ನೂರ ತೊಂಬತ್ತೊಂಬತ್ತು ಸಾರ್ವಜನಿಕ ಖಾಸಗಿ ಪಾಲುದಾರಿಕೆ ಯೋಜನೆಗಳಂತಹ ಉಪಕ್ರಮಗಳೊಂದಿಗೆ ಭಾರತದ ಆರ್ಥಿಕ ಭೂದೃಶ್ಯವನ್ನು ಪರಿವರ್ತಿಸುತ್ತಿದೆ. ಈ ಪ್ರಯತ್ನಗಳು ವ್ಯವಹಾರಗಳು ಮತ್ತು ಉದ್ಯಮಿಗಳಿಗೆ ಸಮಾನವಾಗಿ ಅವಕಾಶಗಳನ್ನು ಸೃಷ್ಟಿಸುತ್ತಿದೆ. ನಗರ ಚಲನಶೀಲತೆಯು ಪ್ರಮುಖ ಗಮನದಲ್ಲಿದೆ. ವಾರ್ಷಿಕವಾಗಿ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಸ್ಮಾರ್ಟ್ ಮೊಬಿಲಿಟಿ ಯೋಜನೆಗಳು ಪೂರ್ಣಗೊಂಡಿವೆ. ನಲವತ್ತು ಸಾವಿರ ಕೋಟಿ ಮೌಲ್ಯದ ಹೂಡಿಕೆಗಳು, ಎರಡು ಸಾವಿರದ ಐನೂರು ಕಿಲೋಮೀಟರ್ಗೂ ಹೆಚ್ಚು ಸ್ಮಾರ್ಟ್ ರಸ್ತೆಗಳು, ಎರಡು ಸಾವಿರ ಎಲೆಕ್ಟ್ರಿಕ್ ಬಸ್ಗಳು ಸೇರಿದಂತೆ ಏಳು ಸಾವಿರದ ಐನೂರು ಹೊಸ ಬಸ್ಗಳು ಮತ್ತು ಆರುನೂರು ಕಿಲೋಮೀಟರ್ ಸೈಕ್ಲಿಂಗ್ ಟ್ರ್ಯಾಕ್ಗಳನ್ನು ಪರಿಚಯಿಸಿವೆ. ಎರಡು ಸಾವಿರದ ಹದಿನೈದರ ಜೂನ್ ಇಪ್ಪತ್ತೈದರಂದು ಪ್ರಾರಂಭವಾದಾಗಿನಿಂದ ಈ ಮಿಷನ್ ನಗರಾಭಿವೃದ್ಧಿಯ ವಿಶಿಷ್ಟ ಮಾದರಿಯನ್ನು ಅನುಸರಿಸುತ್ತಿದೆ. ಸ್ಮಾರ್ಟ್ ಸಿಟಿಗಳನ್ನು ನಿರ್ಮಿಸುವ ಪ್ರಯಾಣವು ಹಲವು ಸವಾಲುಗಳಿಂದ ಕೂಡಿದ್ದರೂ ಕೂಡ ಫಲಿತಾಂಶಗಳು ಗಮನಾರ್ಹವಾಗಿವೆ. ಭಾರತ ಮುಂದುವರಿಯುತ್ತಿದ್ದಂತೆ ಈ ನಗರಗಳು ಸ್ಮಾರ್ಟ್ ಮಾತ್ರವಲ್ಲದೆ ಸುಸ್ಥಿರ, ಎಲ್ಲರನ್ನೂ ಒಳಗೊಂಡ ಮತ್ತು ನಾಳಿನ ಬೇಡಿಕೆಗಳನ್ನು ಪೂರೈಸಲು ಸಿದ್ಧವಾಗಿರುವ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತಿವೆ.